ಎಲ್ಲರಿಗೂ ನಮಸ್ಕಾರ ರೀ. ಯಾರ್ಯಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಅಂದ್ರೆ ನಾವೇನಾರ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಹಾಂ ಹಾಂ ಮೇಯ್ಯ ನೋಡೋದ ಮತ್ತೆ ಅತ್ತ ಹೋಗತಿ ಅದು ಇದು ಪಪ್ಪಾಳಿ ಗಿಡದ ಕಡೆ ಮತ್ತೆ ಅವ್ನು ಹೊಡಿಬೇಕು ನೋಡಿ ಓಡ್ಸಾಡಿ ಗದಿಗೆ ಪಜ್ಜ ಓಟ ಗದ್ದಿ ಕಡೆ ಬಿಟ್ಟೇನ್ಲೇ ಬೇಬರ್ಸಿ ಎಮ್ಮಿಗೊಡ್ಡ ಅಂತಂದೆ. ಇದೊಂದು ಬರಾಕಂತಾವು, ಏನು ಮಾಡಲಿ, ಇಲ್ಲೇ ಮಕ್ಕೊಂಬಿಡ್ಲ. ಇದು ಗದಿಗೆ ಪಜ್ಜಂದ ಇದೈತಿ, ಮಕ್ಕೊಂಡೆ ಅಂದ್ರೆ ಏನು ಮಾಡೋದು? ಇದೊಂದು ಅತ್ತಾಗಿತ್ತ ಓಡಾಡ್ತಂದ್ರೆ ಎಮ್ಮಿಗೋಟೆ ಗದ್ದಿಗೆ ಹೋಗಿ ಮತ್ತೆ ಯಪ್ಪ ಗದಿಗೆ ಪಜ್ಜ ಓಡ್ಸಾಡಿ ಹೊಡ್ತೇನೆ ನಾನು. ಒಂದು ಈಟ ಅಡ್ಡಾಗ್ಲೆ ಇದು ಎಮ್ಮಿಗೋಟೆ ಮೇಯ್ತೈತೆ ಏನು ಅತ್ತಾಗಿತ್ತ ಹೋಗತ್ತೆ ಅಂತ ಚಿಂತೆ. ಬೇಡ ಬಿಡೋ ಮರೆ, ಮತ್ತೆ ಅದಕ್ಕೆ ಇಲ್ಲಿದ್ದ ರಾಡಿ ಅಲ್ಲ. ನಮ್ಮ ಮಂಜಿದ ಚಿಂತೆ ಹತ್ತು ಬಿಟ್ಟತ್ ನನಗೆ.
ಚಿಂತೆ ಮಾಡಬೇಡ ಶಂಕ್ರು, ಚಿಂತೆ ಮಾಡಬೇಡ. ನಿಮ್ಮ ಮಂಜಿ ಡಾರ್ಲಿಂಗ್ ಬರ್ತಾಳ ಬರ್ತಾಳ.
ಏನ ಬರ್ತಾಳ? ಹೋಗೋ ಇದ್ರ ಮಂಜಾಳ ಹೋಗ್ಲಿ, ಬರ್ತಾಳ ಅಂತ ನಾ ಅಲ್ಲಿ ಹೋಗೇ ಬಿಡ್ತು ನೋಡು. ಯಪ್ಪ ನಮ್ಮ ಮಂಜಿ ಬರ್ತಾವಂತ, ನಮ್ಮ ಮಂಜಿ ಬರ್ತಾವಂತ. ಅಲ್ಲ ಆಕೆ ಎದಕ್ಕೆ ಬರ್ತಾಳೆ ಇಲ್ಲಿ? ಮೊನ್ನೆ ಅಷ್ಟು ಬೈದು ಕಳ್ಸೀನಿ, ಆಕೆ ನನಗೇನಾರ ಹೊಡಿಗಿಡಕ್ಕೆ ಬರ್ತಾಳ ಮತ್ತೆ. ಇದೊಂದು ಹಲೇ ನೋಡ್ತೀಯ ಮತ್ತೆ ಅತ್ತಾಗ ಹೋಗತಿ ಹೊಲ್ದ ಕಡೆ ಅದು ಸರಿ ತಗ. ಯಾಯ್ ಯಾರವ್ರೆ? ಯಾ ಯಾ ಯಾವ ಇವ ಇದ್ರಾಗ ಗದ್ದಿ ಹತ್ರ ಬಿಟ್ಟವ ಎಮ್ಮಿಗೋಟೆ ನೋಡ್ತೀಯ? ನಮ್ಮ ಹೊಲದ ಮ್ಯಾರ್ಯಾಗ ಎಮ್ಮಿಗೋಟು ಬಿಟ್ಕೊಂಡು ಆರಾಮಾಗಿ ನಮ್ದು ಇದು ಗುಡಿಸಲ್ದಾಗ ಹೆಂಗೆ ಕುಂತ ನೋಡು. ಯಾವ ಇವ ಸೂರ ನೋಡ್ತಾನೆ ತಡಿ ಮುಂದ್ಕತ್ತ ಹೋಗಿ. ವಾಯ್ ಯಾರ ಕರ್ದಂಗ ಆಕತ್ತಲ್ಲ. ಹಾಂ ಹಾಂ ಗದಿಗೆ ಪಜ್ಜವ. ಏ ನೀನೇನ್ಲೇ ಶಂಕ್ರ, ಕರ್ದ ಕರಿತೀನಿ ಕರ್ದ ಕರಿತೀನಿ ಇಲ್ಲೇ ಬೇಬರ್ಸಿ ನೋಡ್ರ ನೋಡ್ಬೇಕಾ? ನಾನು ರೀ ಅಜರ, ನಾನು ಶಂಕ್ರು ಅಂತಂದ್ರೆ ಹೇಳ್ಬೇಕಾ? ನಾ ಅಲ್ಲಿಂದ ದಾಸ್ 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 ತೇಕೊಂತ ಬಂದೆ, ಯಾರವ್ರು ಅಂತಂದೆ. ಏ ಇಲ್ರಿ ನಾನ ರೀ. ಅತ್ತಾಗ ಬಿಡ್ಬಾಡ್ಲೆ ಒಳಗ ಗದ್ದಿ ಕಡೆ ಎಮ್ಮಿಗೊಡ್ಡೆ, ಇತ್ತಾಗ ಮ್ಯಾರ್ಯಾಗ ಮೇಸೆ. ಇಲ್ಲ ಇಲ್ರಿ ಅಜ್ಜಾರ, ಅತ್ತಾಗ ಬಿಡಂಗಿಲ್ಲ ತಗೋರಿ, ಇಲ್ಲೇ ಮ್ಯಾರ್ಯಾಗ ಮೇಯ್ತೈತಿ. ಅಂದಂಗ ಎಷ್ಟು ಕೊಟ್ಟಿದ್ದಕ್ಕ ಎಮ್ಮಿಗೆ? ಚಲೋ ಐತಲ್ಲೇ. ಗೋ ಕೇಳೇ ಬಿಡ್ತಾ ಇದು ಮುದ್ಕ. ಎಷ್ಟು ಹೇಳಿ ಎಷ್ಟು ಹೇಳಿ ಎಷ್ಟು ಹೇಳಿ? ಹಾಂ ಇದು 35,000 ಕೊಟ್ಟನ್ರಿ. ಹೌದಾ, ಚಲೋ ಆಯ್ತು ನೋಡಿ, ಮಸ್ತ್ ಐತಿ ಎಮ್ಮಿಗೋಡ್ಡೆ. ಎಷ್ಟು ಹೇಳ್ತತಿ ಇದು? ಮುಂಜಾನೆ 4:30 4:05, ಸಂಜೆ ಮುಂದೆ ಹಂಗೆ ಹಿಂಡ್ತೈತಿ ರೀ, 4-5 4-5 ಹಿಂಡ್ತತಿ.
ಹೌದಾ, ಚಲೋ ಆತು ಬಿಡ, ಮಸ್ತ್ ಐತಿ ಎಮ್ಮಿಗೋಡ್. ಹ್ಞೂ ರೀ, ಚಲೋ ಐತ್ರಿ ಸಾವ್ಕಾರ. ಮತ್ತೆ ಈಕಿ ಚೆನ್ನವ ಮನ್ಯಾಗಿದ್ಲ, ಹೊಲಕ್ಕೆ ಹೋಗಿದ್ಲ? ಇಲ್ರಿ ಸಾವ್ಕಾರ, ಮನ್ಯಾಗ ಅದಾಳ್ರಿ. ಮೊನ್ನೆ ಅವ್ರು ಇವ್ರು ಗೊರಕ್ಕನ ಗೌಡ್ರ ಅವ್ರ ಹೊಲಕ್ಕೆ ಹೋಗಿದ್ರ ಶೇಂಗದಂದ ಕಳೆ ತೆಗ್ಯಾಕ. ಮತ್ತೆ ಎಲ್ಲಿ ಇಲ್ರಿ, ಮನ್ಯಾಗ ಅದಾಳ್ರಿ ಈಗ. ಹೌದನೇ? ನಮ್ದು ಒಂದಿಟ ಐತಪ್ಪ, ಕಳೆ ತೆಗೆದೆ ಅದಕ್ಕೆ ಬರ್ತಾನ ಅಂತಂದು ಕೇಳ್ಬೇಕಂದೆ. ನೋಡ್ತೇನೆ, ನಾಳೆ ಏನಾರು ಬಂದ್ಗಿಂದ್ರ ಕರ್ಕೊಂಡು ಹೋಗ್ಬಿಡ್ತಾನೆ. ಹಾಂ, ಕರ್ಕೊಂಡು ಹೋಗ್ರಿ, ಮನ್ಯಾಗ ಇರ್ತಾರೆ. ಹ್ಞೂ ಹೌದನ, ಚಲೋ ಆತು. ಅತ್ತಾಗ ಅದೇ ಗದ್ದೆ ಕಡೆ ಬಿಟ್ಟು ಗಿಟ್ಟಿ ಮತ್ತೆ ಎಮ್ಮಿನ ಇಲ್ಲ ತಗೋರಿ, ಇಲ್ಲ ಇತ್ತಾಗ ಹೊಡ್ತೀನಿ ತಗೋರಿ. ಅದು ಹಂಗಿಲ್ರಿ, ಕಾಡು ಇಲ್ರಿ ಎಮ್ಮಿಗೊಡ್ಡ, ಚಲೋ ಐತ್ರಿ. ಬರ್ರಿ ಗೌಡ್ರ, ಕುತ್ಕೊಂಬರ್ರಿ, ಹೋಗಂತ್ರಿ, ಮಾತಾಡ್ಕೊಂತ ಕುತ್ಕೊಳ ಬರ್ರಿ ಗೌಡ್ರ. ಇಲ್ಲೇ ಇಲ್ಲ ಅಲ್ಲೇ ಇಲ್ಲ ಕುತ್ಕೊಂತಿದ್ದೆ ಶಂಕರು ನಾನು. ಅಲ್ಲೇ 10 ಎಕರೆ ಪಟ್ಟಿಗೆ ಒಂದಿಟ್ಟು ಹೋಗಿ ನೋಡ್ಕೊಂಬರ್ತಾನೆ, ಹೆಂಗೈತೆ ಏನದು, ಅದಕ್ಕೆ ಕಳೆ ತೆಗೆದು ನೋಡ್ಕೊಂಬರ್ತಾನೆ. ಹೌದನ್ರಿ? ಹಾಂ ಹಾಂ, ಆತವ್ರಿ. ಯಾವಾರ ದನಗಳು ಪನ್ಗಳು ಬಂದ್ರೆ ಬಿಡಿಸ್ಬೇಡ ಈ ಕಡೆ, ಏನ ನೀ ಅಂತಂದು ಬಿಡ್ಸೇನಿ ಈ ಕಡೆ, ಇಲ್ಲ ಅಂದ್ರೆ ನಾನು ಹೊಡೆದು ಓಡಿಸ್ಬಿಡ್ತಿದ್ದೆ ಆಗಲೇನೆ. ಅದಕ್ಕೆ ಒದ್ರಿದ್ದೆ 2-3 ಸತಿ, ನೀ ಅಂತಂದು ಗೊತ್ತಿರಲಿಲ್ಲ ಬೇಬರ್ಸಿ. ಏ ಇಲ್ಲ ಇಲ್ಲ ತಗೋರಿ, ಇದು ಒಂದೇ ಅಲ್ರಿ, ಹಿಡ್ಕೊಂಡೆ ಹಿಡ್ಕೊಂಡೆ ಮೇಸ್ತಂತವ್ರಿ, ಬಿಡಂಗಿಲ್ಲ. ಹಾಂ ಹಾಂ, ಹಗ್ಗ ಅದನ್ನ ಕೈಯಾಗ ಹಿಡ್ಕೊಂಬಿಡು, ಇಲ್ಲಾಂದ್ರೆ ಮತ್ತೆ ಅತ್ತಾಗ ಹೋಗಿ ತೆಳಗ ಗದ್ಯಾಗ. ಹಾಂ ಹಾಂ, ಆತು ತಗೋರಿ ಸಕ್ಕರ. ಹೋಗೋ ಮಾರಾಯ, ಏನು ತಿಳಿ ತಿಂತೈತೆ ಯಪ್ಪ ಮುದುಕ, ಏನು ದೇವಸ್ಥಾನದ ಗಾದಿ ಒಂದು ಒಂದ ಐತಿ ಅಲ್ಲ. ಈಗಾರ ಹೋಗ್ಯ ನೀವ ಗದಿಗೆ ಪಜ್ಜ ಮತ್ತೆ ಅದಕ್ಕೆ ಬಂದು ಕೈ ಹಿಡಿಯಾಕತ್ತಾನ? ಹಾಂ ಹೇಳ್ರಿ ಸಕ್ಕರ. ಏ ಇಲ್ಲ ಇಲ್ಲ ತಗೋರಿ, ಆತ ಹೊಡಂಗಿಲ್ಲ. ಮತ್ತೆ ಅದಕ್ಕೆ ಬಂದಿರಿ, ಹೋದವ್ರು ಹೊಳ್ ಬಂದಿರಲ್ರಿ, ನಂಬಿಕೆನೇ ಇಲ್ಲನ್ರಿ ನನ್ನ ಮ್ಯಾಗ? ಹೊಡಂಗಿಲ್ಲ ತಗೋರಿ, ಹಗ್ಗ ಹಿಡ್ಕೊಂಡ ಕುಂದಿರ್ತಾನೆ. ಈಗ ಒಂದು ಇಟ್ಟು ಹೊತ್ತು ಹಂಗೆ ಕುಂತೆ, ಇನ್ನು ಅದು ಎಮ್ಮಿಗೊಡ್ಡಿಂದ ಕೊಳ್ಳಾಗಂತ ಹಗ್ಗ ಐತಲ್ಲ, ಅದನ್ನ ಬಿಚ್ಚಿ ಕೈಯಾಗ ಹಿಡ್ಕೊಂಡ ಮೇಸ್ತಂತವ್ರಿ. ಹೋಗಂಗಿಲ್ಲ ತಗೋರಿ ಆತ ಗದ್ದೆ ಕಡೆ. ಅಲ್ಲ, ನೀ ಮುದ್ಕೋಗಿ ನೋಡ್ತೀಯಾ, ಇಷ್ಟು ಹೇಳಕತ್ತಾನೆ ನೋಡ್ತೀಯ, ಕೈ ತೆಗಿತೈತ್ಲ. ಏ ಇಲ್ಲ ತಗೋರ ಗದಿಗೆ ಪಚ್ಚ ಇಲ್ಲ. ಮಂಜು ಯಾವಾಗ ಬಂದಿಲ್ಲ ನೀನೆ?
ನಾನು ಆಗಲೇ ಬಂದಾನೆ ಶಂಕರು. ಯಾಕೆ ಶಂಕರು, ನಾನು ನೆನಪಿಲ್ಲ ನೀಗ?
ಏಯ್ ಚಿನ್ನ, ನೀನು ನೆನಪಿರಂಗಿಲ್ಲ ನಂಗೆ.
ಮತ್ತೆ ಯಾಕೆ ಶಂಕರು ನನ್ನ ಜೊತೆ ಮೊನ್ನೆ ಹಂಗೆ ಯಾಕೆ ಮಾತಾಡಿದ್ದೆ ಶಂಕರು ನೀನು?
ಏ ಹಂಗ ಹಂಗ ನಕಲಿ ಮಾಡಿದೆ, ನಕಲಿ. ಹೌದಾ, ನೀ ಯಾಕೆ ಬಂದಿ ಈಗ? ಈಗ ಹಬ್ಬಕ್ಕೆ ಏನಾರು ಬಂದಿನ ಮತ್ತೆ? ನೀ ಗಂಡ ಆರಾಮದಾನೆ, ಚಲೋ ನೋಡ್ಕೊಂತಾನ ನಿನ್ನೆ?
ಯಾರೇ ಗಂಡನ? ಯಾವ ಗಂಡಿಲ್ಲ ಏನಿಲ್ಲ, ಹೋಗತ್ತಾನ, ಬಿಟ್ಟು ಬಂದೆ ಅವನ್ನ.
ಯಾಕೆ ಯಾಕೆ ಮಂಜಿ, ಪಾಪ ಒಳ್ಳೆ ಮನುಷ್ಯ.
ಯಾ ಮನುಷ್ಯರ ಆದ್ರೆ ಏನು ನನಗೇನು ಶಂಕರು? ಏನ್ ಶಂಕರು, ಲಡ್ಡು ಬಂದು ಬಾಯಿ ಬಿಟ್ಟ?
ಹಾಂ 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 ಹಾಂ.
ಜಮಸ್ ಜಮಸ.
ಅಲ್ಲಲೇ ಮಂಜಿ, ನನ್ನ ಮದುವೆ ಆಗಿತ್ಲೆ, ಈಗ ಯಾಕೆ ನಾನು ನೋಡಕ್ಕೆ ಬರ್ತೀನಿ ನೀನು, ನಾನು ಮಾತಾಡ್ಸ್ತಿದ್ದಿ? ನನ್ನ ಹೆಂಡತಿ ಭದ್ರಕಾಳಿ ಭದ್ರಕಾಳಿ ಹಂಗೆ ಚಾಮುಂಡಿ ಇದ್ದಂಗೆ. ನಮ್ದು ಏನಾರ ಇದೇ ವಿಷಯ ಗೊತ್ತಾತೆ, ನಮ್ಮನ್ನ ಹಂಗೆ 8 ಚೀಲ ಹರಿದಂಗೆ ಹರಿದ ಬಿಡ್ತಾಳ.
ಇಲ್ಲ ಶಂಕರು, ನಾನು ನಿನ್ ಜೊತೆ ಮಾತಾಡ್ಬೇಕು ಶಂಕರು.
ಏನು ಮಾತಾಡ್ಬೇಕಾ ನನ್ನ ಜೊತೆ?
ನಿಂಗ ನಾನಂದ್ರೆ ಇಷ್ಟ ಇಲ್ಲ ಶಂಕರು?
ನೀನಂದ್ರ ಇಷ್ಟ ಅದಿಯೋ ಮರಯ, ಈಗ ಎಲ್ಲೇ ನಾನು ಮದುವೆಯಾಗಿ ಮಕ್ಕಳಾಗಿ ಓಯಪ್ಪ.
ಅದೆಲ್ಲ ನಂಗೆ ಗೊತ್ತಿಲ್ಲ ಶಂಕ್ರು, ನಾನು ನಿನ್ನ ಪಿರೂತಿ ಮಾಡಾಕತ್ತೇನಿ ಶಂಕ್ರು, ಪಿರೂತಿ ಮಾಡಾಕತ್ತೇನಿ.
ಹೋಗೋ ಮರಯ, 15-20 ವರ್ಷ ಆತು, ಇನ್ನೂ ಪಿರೂತಿ ಮಾಡಕತ್ತೀಯಾ?
ಅಲ್ಲ ಶಂಕ್ರು, ನಾ ಇಷ್ಟು ಹೇಳಾಕತ್ತೇನಿ ನಿಂಗೆ ನಕಲಿನೇ ಶಂಕ್ರು?
ಇಲ್ಲ ಪ್ರಿಯೆ, ನೀನಂದ್ರೆ ನಂಗೂ ಇಷ್ಟ ಪ್ರಿಯೇ, ಪ್ರಿಯೇ ಮಂಜಿ ಪ್ರಿಯೇ.
ಮತ್ತೆ ಯಾಕೆ ಬೈದಿ ನಂಗೆ ನಿನ್ನೆ? ಹೋಗ, ನಂಗೆ ಕೊಟ್ಟು ಮಾತಾಡ್ಬೇಡ ನೀನು.
ಏ ಹಂಗ ನಕಲಿ ಮಾಡಿದೆ. ಏಯ್ ಹಲೆ, ಮತ್ತ ಹೋತ್ ನೋಡಿದ್ರ ಅವನು ಇದಕ್ಕ ಮತ್ತು ಗದಿಗೆ ಪಚ್ಚ ಬಂದು ನಾನು ಹೋಗುದು ಹೋಗಿನ ಅಂತಾನ. ಬಾ ಸರಿ ಹಲೆ. ಹಾಂ ಹೇಳ ಮಂಜು, ಹೇಳ.
ಏನು ಹೇಳಿ ಶಂಕ್ರು?
ಅಲ್ಲ ಮಂಜು, ನೀನು ಅವಾಗ ಹೆಂಗಿದ್ದಿ ಈಗ ಹಂಗದಿ ನೋಡ, ಫಿಗರ ಫಿಗರ.
ಹೋಗ, ನಾಚಿಗೆ ಬರ್ತೈತೆ, ಹೋಗ, ನೀ ಹಂಗೆ ಹೇಳ್ಬೇಡ.
ಹೆಂಗದಿ ನೋಡಿ, ಮೈದಾ ಹಿಟ್ಟು ಮೈದಾ ಹಿಟ್ಟಿದ್ದಂಗೆ ಅದಿ ಹೆಂಗೆ. ಅಲ್ಲ, ನೀ ಇಲ್ಲಿ ಬಂದಿದ್ದೆ ಯಾರ ನೋಡಿ ಯಾರನ್ನ ಮತ್ತೆ? ಹೋಗೋ ಮರೆಯ, ಊರಾಗ ಏನಾರ ಗೊತ್ತಾತೆ? ಇಡೀ ಊರ ಡಣಲ್ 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 ಗಂಟೆ ಹೊಡೆದು ನನ್ನ ಹೆಂಡತಿ ಮುಂದೆ ಬೆಂಕಿ ಹಚ್ಚೆ ನಡೆ ಕಡ್ಡಿಗೀರು ಒಗದ ಬಿಡ್ತಾರ.
ಇಲ್ಲ ಶಂಕ್ರು, ಯಾರು ನೋಡಿಲ್ಲ ಶಂಕ್ರು.
ಯಾರ ನೋಡಿಲ್ಲ? ಏ ಗದಿಗೆ ಪಜ್ಜ ಬಂದಿದ್ದ ಈಗ ಹೋದ, ನೀ ಬಂದಿ ನೋಡ.
ಹಾ ಶಂಕ್ರು, ನಾನು ನೋಡಿದೆ, ಅವ್ರು ಹೋದ್ಮೇಲೆ ನಾ ಬಂದಿದ್ದೆ.
ಹೌದನೇ? ಹಾಂ ಹಾಂ, ಎಷ್ಟು ಬೆಳೆ ಹಂಗೆ ಅವ್ರಿಗೆ ಹೂವು ಆಗ್ಯಾವಣ.
ಹೋಗೆ ಶಂಕ್ರು, ನೀನು ನಾಚಿಗೆ ಬರ್ತೈತೆ, ಹೋಗ.
ಹಾಂ ಚೀ ಕಳ್ಳಿ ನಾಚ್ಕಂತ ನಾಚ್ಕಂತ. ತಡಿ, ಅದೊಂದು ಹಾಡು ಐತೆ ತಡಿ, ಅದನ್ನ ಹೇಳ್ತಾನೆ. ಇದು ಗಣೇಶಂದ ಯಾವ್ದೋ ಐತೆ ತಡಿ, ಈಗ ಯಾವ್ದೋ ಐತಲ್ಲ ಅದು ನಿನಗೆ ಗೊತ್ತೈತೆ ಮಂಜು ಡಾರ್ಲಿಂಗ, ನಿನಗೆ ಗೊತ್ತೈತೆ?
ಯಾವ್ದು ಯಾವ್ದು ಶಂಕ್ರು?
ಏ ಅದನ ಅದು ಇದು ಏನದ, ದ್ವಾಪರ ದಾಟುತ್ತಾ ನನ್ನನೇ ಸೇರಲು ನನ್ನನೇ ನೋಡಲು ಬಂದಳಾಕೆ. ಅದ ಇದೆ ಜೇನ ದನಿಯೊಳೆ ಮೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ, ಜೀವ ಜಲ್ಲೆಂದಿದೆ ಜೀವ ಜಲ್ ಜಲ್ಲೆಂದಿದೆ.
ನೀ ಹೋಗಿ ಶಂಕ್ರು, ನೀನು ಹಾಡೆಲ್ಲ ಹೇಳ್ತೀನಿ ನಾನು.
ಹಾಂ, ಮತ್ತು ನಾನೇ ದೊಡ್ಡ ಹಾಡು ಹೇಳೋ ಆಗ್ಬೇಕು ಈಗ. ಇದು ಸರಿಗಮಪ ಸರಿಗಮಪ ಬರ್ತೈತಲ್ಲ ಅದು ಟಿವ್ಯಾಗ, ಹೋಗ್ಬೇಕೀಗ ಅಡಿಕ್ಷನ್ ಹೋಗ್ಬೇಕ ಹೇಳ್ಯಾರ.
ಏನೇ ನೀ ಹೋಗಿ ಹೋಗಿ ಹೋಗಿ.
ಆ ತಗೋ ಮಂಜು ಡಾರ್ಲಿಂಗ, ಹೋಗ ನೀ ಹೋಗ, ಮತ್ತೆ ಯಾರು ನೋಡಿ ಯಾರು ಹೋಗ ಹೋಗ.
ಹ್ಞೂ ಆತು, ದಿನ ನೀನು ನೋಡಕ್ ಬರ್ತಾನೆ ಶಂಕ್ರು ನಾನು?
ಹಾಂ ಹಾಂ, ಬರಂತಿ ಬರಂತಿ, ಹೋಗ ಹೋಗ.
ಹ್ಞೂ ಆತು. ಏ ಶಂಕ್ರ, ಲಡ್ಡು ಬಂದ ಬಾಯಿಗೆ ಬಿಟ್ಟ.
ಹಾಂ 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 ಹಾಂ. ನೋಡಿದ್ರಲ್ರಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ ಮಾಡಿರಿ ಮತ್ತು.